ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತು ಸಿದ್ದರ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ನಿಮ್ಮೆಲ್ರಿಗೂ ಸಿದ್ದರ ಬೆಟ್ಟಕ್ಕೆ welcome. So ಎಷ್ಟು ಚೆನ್ನಾಗಿದೆ ಅಂದರೆ, ಒಬ್ಬನೇ ಬಂದಿದ್ದೀನಿ. ನೋಡೋಣ, ಇನ್ನೂ ಕೆಳಗಡೆ ಇದ್ದೀನಿ, ಬೆಟ್ಟದ ಮೇಲಕ್ಕೆ ಹೋಗಬೇಕು. ಸೊ ನೋಡೋಣ ಅಲ್ಲಿಂದ ವ್ಯೂ ಯಾವ ಥರ ಇದೆ ಅಂತ. ಇಲ್ಲಿಂದ ಶಿವಗಂಗೆ, ಆಮೇಲೆ ಸಿದ್ಧಗಂಗಾ ಮಠ ಇದೆಲ್ಲ ಹತ್ರನೇ. ಸೊ ಇವಾಗ ಬೆಟ್ಟನ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ. ಇವಾಗ ಸಿದ್ದರ ಬೆಟ್ಟ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ. ಸೊ ಹೇಗಿದೆ ಅಂತ. ಸೊ ಯಾರೆಲ್ಲ ಹೊಸಬ್ರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನಿತರ ಒಳ್ಳೊಳ್ಳೆ ವೀಡಿಯೋಗಳು ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಸಿದ್ಧರ ಬೆಟ್ಟ ಏನು ಅಂದರೆ, ಮುಖ್ಯವಾಗಿ ಇಲ್ಲಿ ಸಿದ್ಧರು ಅಂದರೆ ಸಿದ್ಧಿ ಪುರುಷರು ಇದ್ದಂಥ ಜಾಗಗಳು ಇವೆಲ್ಲ. ಎಲ್ಲ ಶಿವನ್ನ ಧ್ಯಾನ ಮಾಡಿ ಅವ್ರನ್ನ ಕಣ್ತುಂಬ ನೋಡಿಕೊಂಡು ಮೋಕ್ಷವನ್ನು ಪಡೆದಂಥ ಜಾಗಗಳು ಇವೆಲ್ಲ.
ಸೊ ಮೇಲೆಗಡೆ ಆಂಜನೇಯ ಸ್ವಾಮಿ, ಗಣಪತಿ. ಇನ್ನೊಂದು ಮುಖ್ಯವಾಗಿ ಇಲ್ಲಿ ತುಂಬಾ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ ಈ ಒಂದು ಬೆಟ್ಟ. ಕಾಲ್ನಡಿಗೆ ಇಲ್ಲಿ ಹೋಗೋದಕ್ಕೆ ಮೆಟ್ಲುಗಳು ನಿರ್ಮಾಣ ಮಾಡಿದ್ದಾರೆ. ಸೊ ನೋಡ್ಬೋದು, ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಒಂದು ಮೇಲ್ಗಡೆ ವ್ಯೂ ಅಂತ ಹೇಳ್ಬೋದು. ಇದು ಕೋಟೆ ಆಂಜನೇಯ ಸ್ವಾಮಿ ಅಂತ ಅಲ್ಲಿ ಕಾಣ್ತಾ ಇದೆಯಲ್ಲ ಅದು. ಹಾಗೆ ಮುಂದೆ ಹೋದರೆ ನೆಕ್ಸ್ಟ್ ಸಿಗೋದು ಪ್ರಥಮ ಪೂಜಿತ ಸಿದ್ಧಿ ವಿನಾಯಕ ಸ್ವಾಮಿ ದೇವಸ್ಥಾನ. ನಾವೇನೇ ಒಂದು ಕೆಲಸ ಮಾಡಬೇಕಾದ್ರೂ ಫಸ್ಟು ಗಣಪತಿಯ ಒಂದು ದರ್ಶನ ಮಾಡಬೇಕು. ಸೊ ನಿಜವಾಗ್ಲೂ ಹೆಂಗಿದೆ ಅಂದರೆ ಒಂದು ಖುಷಿನ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ, ಯಾಕೆಂದರೆ ಆ ಥರ ಇದೆ ಈ ಒಂದು ಸಿದ್ದರ ಬೆಟ್ಟ. ಪ್ರಕೃತಿ ಅಂದ್ರೇ ಒಂದು ನಿಷ್ಕಲ್ಮಶವಾದ ಭಕ್ತಿ ಅಲ್ವಾ ಒಂದು, ಹಾಗೆ ನಿಷ್ಕಲ್ಮಶವಾದ ಮನಸ್ಸು ಅಂತಲೇ ಹೇಳ್ಬೋದು. ಪ್ರಕೃತಿ ನಾವು ನೋಡಿದಾಗ ನಮಗೆ ಗೊತ್ತಿಲ್ದರ ನಮ್ಮ ಮನಸ್ಸಲ್ಲಿ ನಮಗೆ ಖುಷಿಯಾಗುತ್ತೆ. ಅದು ನೋಡ್ತಾ ಚೀರ್ತೀವಿ, ನಗ್ತೀವಿ, ಅಳ್ತೀವಿ, ಖುಷಿ ಪಡ್ತೀವಿ, ಖುಷಿಯಿಂದ ಹೋಗ್ತೀವಿ. ಯಾಕೆಂದರೆ ಮನುಷ್ಯನ ಜೀವನ ಎಷ್ಟು ಕಷ್ಟ ಇದೆ ಅಂದರೆ, ಮನುಷ್ಯನ ಜನ್ಮ ಒಂದು ಪುಣ್ಯವಾದ ಒಂದು ಜನ್ಮ ಅಂತ ಹೇಳ್ತಾರೆ. ಆ ಮನುಷ್ಯನಲ್ಲಿ ಏನೇನು ಸಾಕಷ್ಟು ತೊಂದರೆಗಳು, ಏಳು ಬೀಳು, ನೋವು ನಲಿವು ಎಲ್ಲ ಇರುತ್ತೆ. ಸೊ ಈ ಥರ ಒಂದು ಜಾಗಕ್ಕೆ ಬಂದಾಗ ಆ ವ್ಯಕ್ತಿ ಪರಿಸರನ ನೋಡಿ, ಪ್ರಕೃತಿನ ನೋಡಿ ಒಂದು ಕರ್ಗೋಗ್ತಾನೆ. ಹಾಗೆ ಅವನಲ್ಲಿರೋ ನೋವುಗಳನ್ನೆಲ್ಲ ಇಲ್ಲಿ ಒಂದು ಎಕ್ಸ್ಪ್ರೆಸ್ ಮಾಡ್ತಾನೆ. ಸೊ ಇದು ಸಿದ್ದರ ಬೆಟ್ಟ ವ್ಯೂ. ಸೊ ಇನ್ನು ಮುಂದೆ ಇದೆ, ಅಲ್ಲಿ ಕೋಟೆಗಳೆಲ್ಲ ಇದೆ. ಸೊ ಹೋಗೋಣ, ನೋಡೋಣ.
ನೋಡಿ, ಇವಾಗ ನೋಡ್ತಾ ಇರೋದು ಅಲ್ಲಿ ಮೇಲ್ಗಡೆ ಕೋಟೆ ಇದೆ. ಹಾಗೆ ಈ ಒಂದು ದೇವಸ್ಥಾನ ಪುರಾತನ ಕಾಲದ, ಅಂದರೆ ಐತಿಹಾಸಿಕ ಹಿನ್ನೆಲೆ ಇರೋಂಥ ಒಂದು ದೇವಸ್ಥಾನ ಇದು. ಸೊ ಈ ದೇವಸ್ಥಾನದ ಹೆಸರು ನಾವು ನೋಡೋಣ ಏನಿದೆ ಅಂತ ಒಳಗಡೆ. ಸೊ ಸಿದ್ಧರ ಬೆಟ್ಟ ಮೇಲ್ಗಡೆ ಇದೆ ಅಂತ, ಸಿದ್ಧರ ದೇವಸ್ಥಾನ ಮೇಲ್ಗಡೆ ಇದೆ ಅಂತ ಹೇಳಿದ್ರು. ಸೊ ನೋಡೋಣ. ನೋಡಿ, ಇದು ನರಸಿಂಹಸ್ವಾಮಿ, ಅಂದರೆ ಲಕ್ಷ್ಮೀ ಸಮೇತ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಒಂದು ದೇವರು. ಸೊ ಇನ್ನೊಂದು ಇವಾಗ ಒಂದು ವಿಷಯ ಹೇಳ್ತೀನಿ, ಒಂದು ವಿಡಿಯೋ ಮುಖಾಂತರ, ಅಂದರೆ ಒಂದು ವಿಷಯ ಹೇಳ್ತೀನಿ. ಸೊ ನಿಮಗೊಂದು ಇವಾಗ ನೋಡಿಸ್ತಾ ಇದ್ದೀನಲ್ಲ, ಸೊ ಇವಾಗ ಇದು ಪುರಾತನ ಐತಿಹಾಸಿಕ ಹಿನ್ನೆಲೆ ಇರೋಂಥ ಒಂದು ಜಾಗ. ಇಲ್ಲಿ ನಾನು ಪ್ರತಿ ಬಾರಿ ಈ ಥರ ಒಂದು ಜಾಗಕ್ಕೆ ಹೋದಾಗ ನಾನು ಹೇಳ್ತಾನೆ ಇರ್ತೀನಿ, ಇಲ್ಲಿ ಒಂದು ಪ್ರಕೃತಿಯ ಒಂದು ನೈರ್ಮಲ್ಯನ ಕಾಪಾಡಿ, ಪ್ರಕೃತಿಯ ಒಂದು ಶುದ್ಧತೆಯನ್ನು ಕಾಪಾಡಿ ಅಂತ ಹೇಳ್ತಾ ಇರ್ತೀನಿ. ಅದು ಇಲ್ಲಿ ಬಂದು ಪ್ಲ್ಯಾಸ್ಟಿಕ್ಗಳ್ನ ಎಸೆಯೋದು, ಹಾಗೆ ಪ್ಲಾಸ್ಟಿಕ್ ಬಾಟಲ್ಸ್ಗಳ್ನ, ಪೇಪರ್ಗಳ್ನೆಲ್ಲ ಎಸೆಯೋದು, ಈ ಥರ ಇಲ್ಲಿ ನೋಡಿ, ಒಂದು ದೇವಸ್ಥಾನದ ಹಾಗೆ ಒಂದು ಪ್ರಕೃತಿಯ ಒಂದು ನಿಷ್ಕಲ್ಮಶತೆಯನ್ನು ನಿಜವಾಗ್ಲೂ ಕಾಪಾಡಿ. ಹಾಗೆ ಇನ್ನೊಂದು ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಈ ಒಂದು ಏನು ಈ ಥರ ಕಂಬಗಳೆಲ್ಲ ಉರುಳಿ ಬಿದ್ದಿದೆ, ಈ ಥರ ಹಾಳಾಗಿದೆ. ಇದು ನಮ್ಮ ಒಂದು ಏನಂದರೆ ದುಃಖದ ಒಂದು ಏನಂದರೆ ನಮ್ಮ ಒಂದು ದುರ್ಬಲತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಥರ ಒಂದು ಜಾಗಗಳ್ನ ದಯವಿಟ್ಟು ಕಾಪಾಡ್ಕೊಳ್ಳಿ. ಯಾಕೆಂದರೆ ಇಲ್ಲಿ ಮುಂದೆ ನೋಡೋಕ್ಕೆ ಸಿಗೋದೇ ಇಲ್ಲ. ಹಾಗೆ ನಮ್ಮ ಒಂದು ಮಕ್ಳಿಗಾಗಿರ್ಬೋದು, ನಮ್ಮ ಒಂದು ಮುಂದಿನ ಪೀಳಿಗೆಯವ್ರಿಗಾಗಿರ್ಬೋದು, ಈ ಥರ ಒಂದು ಜಾಗ ನೋಡೋಕ್ಕೆ ಸಿಗೋದೇ ಇಲ್ಲ. ಆ ಥರ ಒಂದು ಪುಣ್ಯವಾದ ಜಾಗಗಳಿವೆಲ್ಲ. ಇದೆಲ್ಲ ಹಿಂದೆ ದೊಡ್ಡ ದೊಡ್ಡ ವ್ಯಕ್ತಿಗಳು, ಅಂದರೆ ಯಾರೋ ರಾಜರು ಇಲ್ಲೆಲ್ಲ ಇದ್ದು ಈ ಒಂದು ದೇವಸ್ಥಾನಗಳ್ನ ಇಲ್ಲೆಲ್ಲ ಒಂದು ಕಾಪಾಡ್ಕೊಂಡು ಹೋಗಿದ್ದಾರೆ. ಹಾಗೆ ಇದನ್ನು ಕಟ್ಟಿ ಬೆಳೆಸಿ ಉಳಿಸಿದ್ದಾರೆ. ಸೊ ನಾವು ಇದನ್ನು ಹಾಳು ಮಾಡ್ತಾಯಿದ್ದೀವಿ. ಹಾಗೆ ಇನ್ನೊಂದು ಏನಂದರೆ, ಇಲ್ಲಿ ಒಂದು ನಮ್ಮ ಸರ್ಕಾರ ಏನಿದೆಯಲ್ಲ, ಈ ಸರ್ಕಾರ ನೋಡಿ, ಈ ಒಂದು ಈ ಥರ ದೇವಸ್ಥಾನಗಳ್ದು ಕಡೆ ಗಮನ ಕೊಡ್ತಾಯಿಲ್ಲ. ಇದಂತೂ ಒಂದು ನಮಗೆ ಬೇಜಾರಾಗುವಂಥ ವಿಷಯನೇ. ಸೊ ನೋಡಿ, ಇದು ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಇದು ಶ್ರೀಚಕ್ರ. ಇದು ಅಂದರೆ ಇದು ಇಲ್ಲಿ ವಿಷ್ಣುವಿನ ಒಂದು ಶ್ರೀಚಕ್ರ. ಇಲ್ಲಿ ನೆಲೆಸಿರೋಂಥದ್ದು ಲಕ್ಷ್ಮೀ ನರಸಿಂಹಸ್ವಾಮಿ, ಅಂದರೆ ವಿಷ್ಣುವಿನ ಅವತಾರ ಅಂತಲೇ ಹೇಳ್ಬೋದು. ಸೊ ಹೋಗೋಣ ಮುಂದೆ. ದಯವಿಟ್ಟು ಪ್ಲೀಸ್, ಇದು ನಾವು ನಿಮ್ಗೇನಾದ್ರು ಹೇಳೋದಂದರೆ, ನಿಮ್ಗೇನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಈ ಥರ ಒಂದು ಜಾಗಗಳನ್ನ ದಯವಿಟ್ಟು ಸರ್ಕಾರಕ್ಕೆ ಮನವಿ ಮಾಡಿ ಪ್ಲೀಸ್ ಉಳಿಸ್ಕೊಳ್ಳಿ. ಇದೆಲ್ಲ ಬಿದ್ದು ಹಾಳಾಗಿದೆ, ಇದೆಲ್ಲ ಮತ್ತೆ ಹೊಸ್ದಾಗಿ ಕಾಣೋ ಥರ ಒಂದು ಮಾಡಿ. ನಾವು ಇದನ್ನೆಲ್ಲ ಹಾಳು ಮಾಡಬಾರ್ದು. ಹಾಗೆ ಇನ್ನೊಂದು, ನಾವು ನೋಡಿಬಿಟ್ರೆ ಸಾಲದು, ನಮ್ಮ ಒಂದು ಮಕ್ಕಳು ಏನೋ ಒಂದು ಮುಂದಿನ ಪೀಳಿಗೆ ಇದೆ, ಇವರೆಲ್ಲನೂ ಕೂಡ ನೋಡಬೇಕು. ಸೊ ಅಂತ ಹೇಳ್ತಾ ಮುಂದೆ ಹೋಗೋಣ. ಅಲ್ಲಿ ಒಂದು ದೇವರಿದೆ, ಸೊ ಅದನ್ನು ನೋಡೋಣ. ಸುಮಾರು ತೋರಿಸ್ತಾ ಇದ್ದೀನಿ. ಜೈ ಶ್ರೀರಾಮ್. ಇಲ್ಲಂತೂ ದಾರಿನೇ ಇಲ್ಲ, ಎಲ್ಲ ಮುಚ್ಚೋಗ್ಬಿಟ್ಟಿದೆ. ಸೊ ನೋಡ್ಬೋದು. ಅಲ್ಲಿ ನೋಡಿ, ಅಲ್ಲಿ ಹೆಂಗೋಗ್ತಿದೆ ಕೋತಿ. ಹಾಂ, ನಿಜವಾಗ್ಲೂ ನಾವೇನಾರ ಆ ಥರ ಹೋದ್ರೆ ಅಂದರೆ ಪಕ್ಕ ಬೀಳ್ತೀವಿ. ಎಷ್ಟು ಗ್ರಿಪ್ಪಾಗಿ ಹೋಗಿದೆ ನೋಡಿ, ಅಲ್ಲಿ ನೋಡಿ ಹೆಂಗೋಗ್ತಾಯಿದೆ. ಸೊ ಇನ್ನೊಂದು ವ್ಯೂ ಇದೆ, ಇದು ಒಂದು ಮೊದಲನೇ ವ್ಯೂ. ನೋಡಿ, ನಿಮ್ಗೆ ತೋರಿಸ್ತೀನಿ. ಇಲ್ಲಿದೆಯಲ್ಲ, ಇದೆಲ್ಲ ಕೋಟೆಗಳು ಹಿಂದಿನ ಕಾಲದಲ್ಲಿ ರಾಜರುಗಳು ನಿರ್ಮಾಣ ಮಾಡಿರೋಂಥ ಒಂದು ಕೋಟೆಗಳಿವು. ಹಾಗೆ ಇಲ್ಲಿ ದೇವಸ್ಥಾನಗಳು, ಹಾಗೆ ಇಲ್ಲಿ ಮಂಟಪಗಳು. ಇದು ನೋಡಿ, ಇದು ಮಂಟಪ. ಅಂದರೆ ಹಿಂದೆ ಮದುವೆಗಳು ಹಾಗೆ ಏನಾದರೂ ಕಲ್ಯಾಣೋತ್ಸವ ಮಾಡಬೇಕಾದ್ರೆ ಈ ಒಂದು ಜಾಗದಲ್ಲಿ ಎಲ್ಲ ಮಾಡ್ತಾಯಿದ್ರು. ಸೊ ನಿಮಗೆ ಒಂದು ಮೊದಲನೇ ವ್ಯೂ ಅನ್ನೋದು ನಾನು ತೋರಿಸ್ಬಿಡ್ತೀನಿ. ಇದು ನೋಡಿ, ಹೆವಿ ಗಾಳಿ ಇದೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ವಾಯ್ಸ್ ಏನಾದರೂ ಬ್ರೇಕ್ ಆಗ್ತಿದ್ರೆ. ಸೊ.